ಸಕಲ ವಿದ್ಯೆ ಭವ ಓಂ ಘೃತನೀಲಾಂಜನ ದೀಪಂ ಸಮರ್ಪಯಾಮಿ. ಘೃತನೀಲಾಂಜನ ದೀಪ.
Hi friends, welcome back to my channel. ನಾವಿವತ್ತು ನಮ್ಮ ನಮ್ಮ ಮನೇಲಿ ಮದುವೆ ಆದಮೇಲೆ ಕುಲದೇವರಿಗೆ ಹೋಗ್ಬೇಕಂತೇಳಿ ಡಿಸೈಡ್ ಮಾಡಿಕೊಂಡು ಅದಕ್ಕೆ ಬುತ್ತಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ದಾರಿ ಮಧ್ಯದಲ್ಲಿ ಊಟ ಮಾಡಬೇಕಲ್ವ, ಸೊ ಅದಕ್ಕೆ ಬುತ್ತಿಗೆ ಅನ್ನ, ಸಾರು, ಪುಡಿ ಮತ್ತು ಹುರಿದಿರೋಂಥ ಮೆಣಸಿನ್ಕಾಯಿ ಎಲ್ಲನೂ ಬುತ್ತಿ ಕಟ್ಕೊಂಡು ಹೋಗ್ಬೇಕಂತ ಅಂದ್ಕೊಂಡ್ವಿ. ಒಂದು ನಾಲ್ಕು ರೊಟ್ಟಿ ಕೂಡ ಮಾಡಿದ್ಲು ನಮ್ಮಕ್ಕ, ನಮ್ಮ ಅತ್ತೆ ಬುತ್ತಿ ಕಟ್ಟಿದ್ರು. ಸೊ ಕಾರ್ ನೋಡಿ, ಕಾರ್ ಬಂದು ನಿಂತಿದೆ. ಒಂದು ಒನ್ ಅವರ್ ಆಗಿತ್ತು ಕಾರ್ ಬಂದು, ಆದರೆ ನಾವಿನ್ನೂ ರೆಡಿ ಆಗೋಕ್ಕಾಗಲಿಲ್ಲ. ಸೊ ರೆಡಿಯಾಗಿ ಮಕ್ಕಳೆಲ್ಲ ಫಸ್ಟ್ ನಾವು ಬರೋಕ್ಕೂ ಮುಂಚೆನೇ ಕುಂತ್ಬಿಟ್ಟಿದ್ರು ಕಾ ಕಾರ್ನಲ್ಲಿ. ಎಲ್ಲ ಲಗೇಜೆಲ್ಲ ಪ್ಯಾಕ್ ಮಾಡಿ ಮನೆ ದೇವ್ರಿಗೆ ಹೋಗಬೇಕು ಅಂತೇಳಿ ರೆಡಿಯಾಗಿ ಹೊಂಟಿವಿ. ಕಾರಲ್ಲೇ ಒಂದೆರಡು ರೀಲ್ಸ್ ಕೂಡ ಮಾಡಿದ್ವಿ. ಎಲ್ಲರೂ ನಗ್ತಿದ್ದಾರೆ ನೋಡ್ರಿ. ಸೊ ಹೋಗ್ಬೇಕಾದ್ರೇ ಜೋಕ್ ಮಾಡ್ಕೊತ ಹಾಡು ಹಾಡ್ಕೊತ ಹೋದ್ವಿ. ಮಧ್ಯದಲ್ಲಿ ವೆದರ್ ಕೂಡ ತುಂಬ ಸಖತ್ತಾಗಿತ್ತು. ಅದೇ ಮಳೆ ಬಂದು ಮಳೆ ಬಂದು ಹೋಗಿರುತ್ತಲ್ಲ, ಕ್ಲೈಮೇಟ್ ಕೂಡ ಭಾರಿ ಸಖತ್ತಾಗಿರುತ್ತೆ. ಕೆಲವೊಂದಿಷ್ಟು ಫೋಟೋಶೂಟ್ ಕೂಡ ಮಾಡ್ಕೊಂಡ್ವಿ ಅಲ್ಲಿ. ಸೊ ಸಖತ್ತಾಗಿರೋ ಪ್ಲೇಸಸ್ ಕೂಡ ಸಿಗ್ತವೆ ದಾರಿಲಿ. ನಮ್ಮನೇಲಿ ಮದುವೆ ಆಗಿಂದ ಕುಲದೇವ್ರಿಗೆ ಹೋಗಿ ಬರಬೇಕು ಅಂತಂದೇಳಿ ಅಂತಿದ್ರಲ್ಲ, ಸೊ ಹಂಗಾಗಿ ಹೋದ್ವಿ. ಅಷ್ಟೊತ್ತಿಗೆ ಮಧ್ಯಾಹ್ನ ಆಗಿ ಹೋಗಿತ್ತು. ಮಧ್ಯಾಹ್ನ ಎಲ್ಲಾದರೂ ಕುಂತು ಊಟ ಮಾಡೋಣ ಅಂತ ಅಂದ್ಕೊಂಡು ಹೊಲದಲ್ಲಿ ಊಟಕ್ಕೆ ಕುಂತಿದ್ದೀವಿ. ಸೊ ಸಖತ್ತಾಗಿ ಭಾಳ ರುಚಿಯಾಗಿ ಆಗಿತ್ತು ಗೊತ್ತಾ. ಪಲ್ಯ ಆಯಿತು, ಅಡುಗೆ ಆಯಿತು, ಮಸ್ತಾಗಿ ಆಗಿತ್ತು. ಸೊ ಸಖತ್ತಾಗಿ ಊಟ ಮಾಡಿ ಮತ್ತು ಕೆಲವೊಂದಿಷ್ಟು ರೀಲ್ಸ್ ಕೂಡ ಮಾಡಿದ್ವಿ. ರೀಲ್ಸ್ ಮಾಡಬೇಕಾದ್ರೆ ನನ್ನ ಗಂಡ ಬೇಡ ಬೇಡ ಅಂತಿದ್ರು, ಆದರೂ ಒತ್ತಾಯ ಮಾಡಿ ಒಂದೆರಡು ರೀ ರೀಲ್ಸ್ನ ಮಾಡಿದ್ವಿ.
ನಾನು ಎಲ್ಲಿ ಕಪ್ಪಿದ್ದೀನಿ ಬ್ರೌನಿ ನಾನು.
ಕೆಲವೊಂದಿಷ್ಟು ಫೋಟೋಶೂಟ್ ಕೂಡ ಮಾಡ್ಕೊಂಡ್ವಿ. ಫೋಟೋಶೂಟ್ ಸಖತ್ತಾಗಿ ಬಂದಿದ್ದಾವೆ ಅಂತ ಅನ್ಕೊತೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ, ಎಸ್ ಹೊಸ್ದಾಗಿ ವೀಡಿಯೋಸ್ನ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ನರಗುಂದ ಇನ್ನೂ ಫಿಫ್ಟೀನ್ ಕಿಲೋಮೀಟ್ರ್ ಇದೆ. ಅಷ್ಟರಲ್ಲಿ ಒಂದಿಷ್ಟು ಫೋಟೋಶೂಟ್ ಮಾಡ್ಕೊಂಡು ಹೋಗ್ಬೇಕು ಅಂದ್ಕೊಂಡು ರಾತ್ರಿ ದೇವಸ್ಥಾನಕ್ಕೆ ಹೋಗೋಷ್ಟೊತ್ತಿಗೆ ಹೊತ್ತಾಗಿ ಹೋಗಿತ್ತು. ಅಂದರೆ ಮಂಗಳಾರತಿ ಟೈಮ್ ಅಲ್ವಾ, ಮೋಸ್ಟ್ಲಿ ಎಂಟು ಗಂಟೆ ಆಗಿತ್ತು ಅನಿಸುತ್ತೆ. ಮಂಗಳಾರತಿ ಮುಗಿಸ್ಕೊಂಡು ಪ್ರಸಾದಕ್ಕಂತ ಕುಂತ್ಕೊಂಡ್ವಿ. ಪ್ರಸಾದ ಮಾತ್ರ ಅದ್ಭುತವಾಗಿರುತ್ತೆ, ಸಾಂಬಾರು ಮಾತ್ರ ಸಖತ್ತಾಗಿರುತ್ತೆ. ಅದು ದೇವಸ್ಥಾನದಲ್ಲಿನೇ ಅಷ್ಟು ರುಚಿಯಾಗಿ ಸಿಗೋದು, ಅದು ಬಿಟ್ಟರೆ ಮತ್ತು ಬೇರೆ ಕಡೆ ಎಲ್ಲೂ ಅಷ್ಟು ರುಚಿಯಾಗಿ ಸಾರು ಸಿಗೋದೇ ಇಲ್ಲ, ಅಷ್ಟು ರುಚಿಯಾಗಿರುತ್ತೆ ಸಾಂಬಾರು ಮಾತ್ರ. ಸೊ ಯಾವ ದೇವಸ್ಥಾನ ಅಂತಂದರೆ ಇದು ಕಾಳಿಕಾದೇವಿ ದೇವಸ್ಥಾನ, ಶಿರಸಂಗಿಲಿ ಸಿರ್ಸಂಗಿಲಿ ಇರುವಂಥ ದೇವಸ್ಥಾನ ಇದು ಕಾಳಿಕಾದೇವಿ, ಬೆಳಗಾವಿ ಡಿಸ್ಟಿಕ್ಕು. ಸೊ ನೈಟ್ ಅಲ್ಲೇ ಸ್ಟೇ ಮಾಡಿ ಬೆಳಗ್ಗೆ ಇದು ನೋಡಿರಿ, ಬೆಳಗ್ಗೆ ವೀಡಿಯೋ ಮಾಡಿದ್ದಿದು. ಸ್ನಾನ ಮಾಡಿಕೊಂಡು ಪೂಜೆಗಂತೇಳಿ ಬಂದ್ವಿ. ಪೂಜೆ ಪೂಜೆ ಮಂಗಳ ಎಲ್ಲ ದೇವಸ್ಥಾನದಲ್ಲೂ ಬರೀ ದರ್ಶನ ಮಾತ್ರ ಸಿಗೋದು, ಆದರೆ ಇಲ್ಲಿ ಮಾತ್ರ ಭಕ್ತಾದಿಗಳನ್ನ ಕುಂದಿರ್ಸ್ಕೊಂಡು ಪೂಜೆ ಮಾಡಿ ಅಲಂಕಾರ ಮಾಡಿ, ಅಲಂಕಾರ ಆದಮೇಲೆ ಮಂಗಳಾರತಿ ಆದಮೇಲೆ ಕಾಯಿ ಕರ್ಪೂರ ಆದಮೇಲೆ ಮಾತ್ರ ಹೊರಗಡೆ ಕಳಿಸೋದು. ಬರೀ ದರ್ಶನ ಒಂದೇ ಆಗೋದಿಲ್ಲ, ಅಲಂಕಾರ ಕೂಡ ಮಾಡೋದನ್ನು ನಾವು ಕುಂತು ನೋಡ್ಬೋದು. ಇಲ್ಲಿ ಪೂಜೆ ಮಾಡಿಸ್ತಿದ್ದಾರೆ ನೋಡ್ರಿ, ಇವ್ರು ಅಂದ್ಕೊಂಡಿರ್ತಾರಲ್ಲ ಅದು ಪೂಜೆ ಮಾಡಿಸೋದು, ಮತ್ತು ಇಲ್ಲಿ ತುಲಾಭಾರ ಮಾಡೋದು. ಈಗ ಸರೌಂಡಿಂಗ್ ದೇವಸ್ಥಾನದ ಆವರಣದಲ್ಲಿ ಈಗ ನಾನು ವಿಡಿಯೋ ಮಾಡ್ತಾ ಇರೋದು. ಈ ದೇವಸ್ಥಾನದಲ್ಲಿ ಇಲ್ಲೇ ರಂಗಮಂಟಪ ಇದೆ ನೋಡ್ರಿ. ಅಲ್ಲಿ ಕಾಣ್ತಾ ಇರೋವೆಲ್ಲ ರೂಮ್ಸ್ಗಳು. ಸೊ ಇಲ್ಲಿ ಜಾತ್ರೆಯಲ್ಲಿ ಬಂದಾಗ ಮತ್ತು ಬಂದವರಿಗೆ ಎಲ್ಲರಿಗೆ ಸ್ಟೇ ಮಾಡೋಕ್ಕೆ ಗುಡಿ ಕಡೆಯಿಂದನೇ ಇರುತ್ತೆ. ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಮೂರು ಹೊತ್ತು ಕೂಡ ಇಲ್ಲಿ ಪ್ರಸಾದ ಸಿಗುತ್ತೆ. ಅನ್ನ ಸಾಂಬಾರು ಮತ್ತು ಗೋಧಿ ಹುಗ್ಗಿ. ಗೋಧಿ ಹುಗ್ಗಿನೇ ಇಲ್ಲಿ ಸ್ಪೆಷಲ್ಲು. ಗೋಧಿ ಹುಗ್ಗಿ ಮಾತ್ರ ಮನೇಲಿ ನಾವು ಏನು ಹಾಕಿ ಮಾಡಿದ್ರು ಕೂಡ ರುಚಿಯಾಗಿರಲ್ಲ, ಅಷ್ಟು ಟೇಸ್ಟಾಗಿರುತ್ತೆ ಇಲ್ಲಿ. ಸೊ ಇನ್ನೂ ಟೈಮ್ ಇತ್ತಲ್ವ, ನಾವು ಬೆಳಗ್ಗೆನೇ ಆರು ಗಂಟೆಗೆಲ್ಲ ಬಂದಿದ್ವಿ. ಇನ್ನೂ ಮಂಗಳಾರತಿ ಆಗೋಕ್ಕೆ ಟೈಮ್ ಐತಲ್ಲ ಅಂತ ಅಂದ್ಕೊಂಡು ಇಲ್ಲೇ ಹತ್ತಿರದಲ್ಲಿರೋ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತಂದೇಳಿ ನಾವು ಮಾತಾಡ್ಕೊಂಡ್ವಿ. ನಮ್ಮಕ್ಕ, ನಮ್ಮ ಮಾಮ ಮತ್ತು ನಮ್ಮ ಮೈದ, ನಮ್ಮ ತಂಗಿ ಕುಂತಿದ್ದಾರೆ ನೋಡ್ರಲ್ಲಿ, ಅವರು ಮಾತಾಡ್ತಾಯಿದ್ರು, ಇಲ್ಲಿ ಯಾವುದಾದ್ರೂ ಹತ್ತಿರದಲ್ಲಿ ದೇವಸ್ಥಾನ ಇದ್ದರೆ ಹೋಗಿ ಬರೋಣ, ಇನ್ನೂ ಟೈಮ್ ಐತಲ್ಲ ಮಂಗಳಾರತಿಗೆ ಅಂತೇಳಿ. ಸೊ ಹಂಗಾಗಿ ಮತ್ತೆ ಗಾಡಿ ರೆಡಿ ಮಾಡ್ಕೊಂಡು ಹೋದ್ವಿ ನೋಡಿರಿ. ಇದು ಅಲ್ಲೇ ಸಿರ್ಸಂಗಿಯಿಂದ ಒಂದು ಅರ್ಧ ಕಿಲೋಮೀಟ್ರ್ ಅಷ್ಟೇ ದೂರ ಇರೋದು. ಸೊ ಕಾರ್ ಪಾರ್ಕ್ ಮಾಡಿ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಬಂದ್ವಿ. ಇಲ್ಲಿ ಋಷಿ ಶೃಂಗಮುನಿ ಅಂಥೇಳಿ ಒಬ್ಬ ಋಷಿ ಇರ್ತಾರಲ್ಲ, ಆ ಋಷಿಗಳು ತಪಸ್ಸು ಮಾಡಿದಂಥ ಜಾಗ ಇದು. ತಪಸ್ಸು ಮಾಡಿದಂಥ ಜಾಗದಲ್ಲಿ ದೇವಿ ಕಾಳಿಕಾ ದೇವಿ ಪ್ರತ್ಯಕ್ಷ ಆಗಿ ಪ್ರತ್ಯಕ್ಷ ಆಗಿ ವರವನ್ನು ನೀಡಿದಂಥ ಜಾಗ ಇದು. ಇಲ್ಲಿ ಈಶ್ವರನ ಪ್ರತಿಷ್ಠಾಪನೆ ಮಾಡಿರ್ತಾರೆ. ಇದೇ ಈಶ್ವರ ದೇವಸ್ಥಾನ. ಇಲ್ಲಿ ಒಂದು ಸಣ್ಣ ಗುಹೆ ಕೂಡ ಇದೆ, ಆದರೆ ಆ ಗುಹೆ ಅರ್ಧ ಮುಚ್ಚೋಗಿರೋದ್ರಿಂದ ಅರ್ಧ ಮಾತ್ರ ಕಾಣಿಸುತ್ತೆ. ಅಲ್ಲಿವರೆಗೂ ಮಾತ್ರ ಸ್ವಲ್ಪ ಅರ್ಧದವರೆಗೂ ಮಾತ್ರ ಬಿಡ್ತಾರೆ, ನೋಡೋಕೆ ಬಿಡ್ತಾರೆ ಒಳಗು ಒಳಗೋರ್ಗು. ಅಲ್ಲಿ ಹಿಂದೆನೇ ಇರೋದು. ನಮ್ಮ ಮನೆಯವರೆಲ್ಲ ನೋಡೋಕೆ ಹೋಗಿದ್ದಾರೆ ನೋಡ್ರಿ. ನಿಮಗೂ ಕೂಡ ತೋರಿಸ್ತೀನಿ ಬರ್ರಿ ಹೆಂಗೈತೆ ಅಂತೇಳಿ. ನಾನು ಕೂಡ ನೋಡಿಲ್ಲ. ಎಲ್ಲರೂ ಈಶ್ವರ ದೇವ್ರಿಗೆ ನಮಸ್ಕಾರ ಮಾಡಿರಿ.
ಇಲ್ಲಿ ಪಕ್ಕದಲ್ಲಿರೋದು ಆಂಜನೇಯ ದೇವಸ್ಥಾನ ಮತ್ತು ನವಗ್ರಹಗಳ ಪೂಜೆ ಮಾಡೋಂಥ ಇದು ಕಟ್ಟೆ ಕೂಡ ಇಲ್ಲೇ ಐತಿ. ದಿನ ಇಲ್ಲೇ ಹತ್ತಿರದಲ್ಲಿ ಮತ್ತು ದರ್ಗಾ ಕೂಡ ಇದೆ. ಈ ದರ್ಗಾದಲ್ಲಿ ಹೆಸರು ಬಾಬಾ ಬುಡನ್ಗಿರಿ ದರ್ಗಾ ಅಂತೆ. ಮತ್ತು ಅಲ್ಲಿ ದರ್ಗಾದ ಹತ್ರ ಹೋಗಿ ಅಲ್ಲಿ ಕೂಡ ನಮಸ್ಕಾರ ಮಾಡಿಕೊಂಡು ಮುಂದಕ್ಕೆ ಹೋದ್ವಿ. ಅಲ್ಲಿ ಕೂಡ ನೋಡಿ ಪ್ರಸಾದ ಕೊಟ್ಟರು, ಪ್ರಸಾದ ತೊಗೊಂಡು ಮುಂದಕ್ಕೆ ಹೋದ್ವಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಹೊಂಡ. ಇದು ಇಲ್ಲಿ ಎಲ್ರಿಗೆ ಸಾಮಾನ್ಯವಾಗಿ ದೇವಸ್ಥಾನಕ್ಕೆ ಬರೋರು ಎಲ್ಲರೂ ಇಲ್ಲೇ ಸ್ನಾನ ಮಾಡೋದು. ಇಲ್ಲಿ ಸ್ನಾನ ಮಾಡೋದ್ರಿಂದ ಪವಿತ್ರರಾಗ್ತಾರೆ ಅಂತ ಹೇಳ್ತಾರೆ. ಭಾಳ ಕಾಲದಿಂದ, ದೊಡ್ಡ ಕಾ ಹಿಂದಿನ ಕಾಲದಿಂದ ಕೂಡ ಇದು ಇರೋದ್ರಿಂದ ಇದು ಹೊಲಸಾಗ್ಬಿಟ್ಟಿದೆ ಅಂತೇಳಿ ದೇವಿ ಪೂಜೆಗೆ ಇಲ್ಲಿ ನೀರು ತಗೊಂಡು ಹೋಗ್ತಾರೆ. ಇದು ಅದರಲ್ಲಿ ಅದ್ರ ಪಕ್ಕದಲ್ಲೇ ಇರೋವಂಥ ಬಾವಿ, ಇದು ಸಪ್ರೇಟಾಗಿ ತೆಗೆಸಿರೋದು. ಮತ್ತು ನಾವು ಅಲ್ಲಿಂದ ಬರೋಷ್ಟೊತ್ತಿಗೆ ಮ ಗುಡೀಲಿ ದೇವಸ್ಥಾನದಲ್ಲಿ ಪೂಜೆ ಸ್ಟಾರ್ಟ್ ಆಗಿತ್ತು. ಮಂಗಳಾರತಿ ಇನ್ನೂ ಮಾಡಿದ್ದಿಲ್ಲ, ಅದು ಅದೇ ಅಲಂಕಾರ ಇನ್ನೂ ನಡೆದಿತ್ತು. ಸೊ ಈ ಕ್ಲಿಪ್ಸ್ನ ನಾನು ಡೌನ್ಲೋಡ್ ಮಾಡಿ ಹಾಕಿರೋದು, ಯಾಕಂದರೆ ಅಲ್ಲಿ ವೀಡಿಯೋ ಮಾಡೋಕ್ಕೆ ಫೋಟೋ ತೆಗಿಯೋಕ್ಕೆ ಅವಕಾಶ ಇಲ್ಲ. ಸೊ ದೇವಸ್ಥಾನದಿಂದನೇ ಅಪ್ಲೋಡ್ ಆಗುವಂಥ ವೀಡಿಯೋಸ್ನ ನಾನು ಇಲ್ಲಿ ಡೌನ್ಲೋಡ್ ಮಾಡಿ ಹಾಕಿರೋದು. ಸೊ ನೀವೆಲ್ಲ ದರ್ಶನ ಆಗಲಿ, ನೀವು ಕೂಡ ನೋಡಲಿ ಅಂತ ಹೇಳಿ ನಾನು ಈ ವೀಡಿಯೋಸ್ನ ಹಾಕಿರೋದು. ಸೊ ನೋಡಿ, ನಮಸ್ಕಾರ ಮಾಡ್ಕೊಳ್ಳಿ.
ದೀಪಂ ಸಮರ್ಪಯಾಮಿ. ಗರ್ಧನೀಲಾಂಜನ ದೀಪಾನಾಂತ ಸಕಲ ಪೂಜಾರ್ಥೆ ಗಂಧ ಮಂತ್ರಾಂತ ಸಮರ್ಪಯಾಮಿ.
ಸೊ ಇದೆಲ್ಲ ಪೂಜೆ ಪುನಸ್ಕಾರ ಕಾಯಿ ಕರ್ಪೂರ ಆಗಿಂದ ಹೊರಡೋ ಟೈಮ್ ಬಂತು ಮನೆಗೆ.
ಸಮರ್ಪಯಾಮಿ.
ಸಾರಿ, ಮನೆಗೆಲ್ಲ ಒಂದು ಕಡೆಯಿಂದ ಎರಡು ಮೂರು ಕಡೆ ಟ್ರಿಪ್ ಹೋಗೋಣ ಅಂತ ಅಂದ್ಕೊಂಡು ಗೋಕಾಕ್ ಹೋಗೋಣ ಅಂತ ಅಂದ್ಕೊಂಡು ಗೋಕಾಕ್ ಪ್ಲ್ಯಾನ್ ಮಾಡಿದ್ವಿ. ಇಲ್ಲಿಂದನೇ ಡಿಸೈಡ್ ಆಯಿತು ಗೋಕಾಕ್ ಹೋಗಬೇಕು ಅಂತ. ಸೊ ಹಾಗಾಗಿ ಹೋಗಬೇಕಾದ್ರೆ ಕೆಲವೊಂದಿಷ್ಟು ಫೋಟೋ ಶೂಟ್ ಮಾಡ್ಕೊಂಡ್ವಿ. ಇದು ನನ್ನ ಫ್ಯಾಮಿಲಿ, ನನ್ನ ಅಕ್ಕ, ನನ್ನ ಮಾವ, ಮಕ್ಕಳು, ನಾನು, ನನ್ನ ಗಂಡ, ನನ್ನ ಮಕ್ಕಳು ಮತ್ತು ನಮ್ಮ ತಂಗಿ, ನಮ್ಮ ಮೈದುನ. ನಮ್ಮ ಅತ್ತೆ ಮಾವನ ಮಾತ್ರ ಬಿಟ್ಟು ಬಂದ್ಬಿಟ್ವಿ, ಯಾಕಂದರೆ ಕಾರ್ನಲ್ಲಿ ಜಾಗ ಸಾಕಾಗಂಗಿಲ್ಲ. ಅದರಲ್ಲೂ ನಾಲ್ಕುನೂರು ಕಿಲೋಮೀಟ್ರ್ ಬರಬೇಕು ಅಂತಂದರೆ ಅಡ್ಜಸ್ಟ್ಮೆಂಟ್ ನಡೆಯಲ್ಲ. ಸೊ ಇದಾಗಿಂದೆ ನಾವು ಗೋಕಾಕ್ ಟ್ರಿಪ್ ಹೋದ್ವಿ. ಇದ್ರದ್ದು ಪೂರ್ತಿ ವಿಡಿಯೋನ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ವಿಡಿಯೋ ಶಾರ್ಟಾಗಿ ಇರಲಿ ಅಂತೇಳಿ. ಸೊ ನೆಕ್ಸ್ಟ್ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋನ ಮಾತ್ರ ಮಿಸ್ ಮಾಡಬೇಡಿ.